Bangle Bangari, bangle Bangari, welcome back to your YouTube channel guys. ಹೆಂಗದಿರಲ್ಲ ನೀವೆಲ್ಲರೂ? ಮಸ್ತ್ ಅದಿರಿ, ಆರಾಮದಿರಿ ಅಂತ ಭಾವಿಸ್ತಾ. ಸೊ ಇವು ಸೇಲ್ ಮಾಡಕ್ಕಲ್ರಿ ನಿಮಗ. ಇವು ಗೌರಿ ಗಣೇಶ್ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗಿಫ್ಟ್ ಕೊಡಾಕತ್ತೇನ್ರಿ. ಸೊ ಏನು ಎಂತ ಅಂತೇಳಿ ಎಲ್ಲ ಫುಲ್ ಎಂಡ್ವರೆಗೂ ವಿಡಿಯೋ ನೋಡ್ರಿ. ಸ್ಟಾಕ್ ಎಲ್ಲ ಬಂದೈತಿ, ನೀನ್ ಅಷ್ಟ ಬಂದೈತಿ. ಸೊ ಇದನ್ನ ಫಸ್ಟ್ ಇವನ್ನ ನಾನು ಇದರಲ್ಲಿ ಇನ್ಸ್ಟಾಗ್ರಾಮಲ್ಲೇ ಕೊಟ್ಟಿರ್ತೀನಿ. ಇನ್ಸ್ಟಾಗ್ರಾಮ್ ಐಡಿ ಬಂದು ಸುವರ್ಣ ಹಳ್ಳಿ ಲೈಫ್ ಆಗಿರುತ್ತೆ. ಸೊ ಅಲ್ಲೇ ಹೋಗ್ಕೇಟ ನೀವು ಫಾಲೋ ಮಾಡ್ಬೇಕು ಅನ್ಸಿದ್ರೆ ಫಾಲೋ ಮಾಡಿ. ಇವನ್ ತಗೋಬೇಕಾದ್ರೆ ಯಾವ ರೂಲ್ಸು ಇಲ್ಲ ಗಾಯಸ್. ನಾನು ಫಾಲೋ ಮಾಡಿರಿ, ಫಾಲೋ ಮಾಡ್ದೆ ರೀ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದೆ ರೀ. ಒಟ್ಟಿನಲ್ಲಿ ₹1,000 ಸ್ಯಾರಿ ಏನಾದರೂ ತಗೊಂಡ್ರೆ ಸೊ ಇವು ಬ್ಯಾಂಗಲ್ಸ್ ಫ್ರೀ ಗೈಸ್. ಬ್ಯಾಂಗಲ್ಸ್ ಮಾರ್ತೀನಿ ಅಂತ ನಿಮಗೂ ಗೊತ್ತೈತಿ ಗೈಸ್. ಇವು ಒಂದು ವರ್ಷ ಗ್ಯಾರಂಟಿ ಆಗಿರುವಂಥದ್ದು. ನಾನು 200ಗೆ ಸೇಲ್ ಮಾಡುವಂಥದ್ದು ಗೈಸ್. ಇವೆಲ್ಲ ಲೋ ಕ್ವಾಲಿಟಿ ಅಲ್ಲ, ಮತ್ತು ನೋಡ್ಬೋದು ನೀವು. ಸೊ ಕಲರ್ ಕೂಡ ಸೇಡ್ ಆಗಲ್ಲ ಗೈಸ್. ಒಂದು ವರ್ಷ ಆರಾಮ್ಸೆ ನೀವು ಹಾಕೋಬೋದು, ಡೈಲಿ ಯೂಸ್ ಕೂಡ ಹಾಕೋಬೋದು. ಸೊ don't worry, ಇದಕ್ಕೆ ನಾ ದುಡ್ಡು ತಗೊಳಲ್ಲ ಎಕ್ಸ್ಟ್ರಾ. ಇವತ್ತು ಯಾವ್ಯಾವೆಲ್ಲ ಕಲೆಕ್ಷನ್ ತೋರಿಸ್ತೀನಿ, ಆ ಕಲೆಕ್ಷನ್ದಲ್ಲಿ ಏನಾರ ನೀವು ಆರ್ಡ್ರ್ ಮಾಡ್ಕೊಂಡ್ರಿ ಅಂತಂದರೆ ಇದು ವರಮಹಾಲಕ್ಷ್ಮಿ ಗೌರಿ ಗಣೇಶ ಹಬ್ಬ ಮುಗಿಯುವರೆಗೂ ಕೂಡ ಈ ಬಳೆ ನಿಮ್ಮದೇ ಆಗಿರುತ್ತೆ. ಸೊ ನಿನ್ನೆ ಕೂಡ ಹೊಸ ತರಿಸ್ತೀನಿ ನಾನು. ಸೊ ಈ ಥರದ್ದು ಸೆಟ್ ಸುಮಾರು ಅದಾವು. ಮತ್ತು ಕಾಜಿನ ಬಳೆ ಕೂಡ ತರಿಸ್ತೀನಿ ಗೈಸ್. ಕಾಜಿನ ಬಳೆ ಕೂಡ ತರಿಸ್ತೀನಿ. ಇದರಲ್ಲಿ ಎಷ್ಟುವರೆಗೂ ನೀವು ತಗೋಬೇಕು ಅಂತ ಆಮೇಲೆ ನೀವು ಎಂಡ್ವರೆಗೂ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಇವನ್ನ ತಗೋಬೇಕಂದ್ರೆ ಕಂಪಲ್ಸರಿ 1,000 ಬಿಲ್ ಮಾಡಿರ್ಬೇಕು. 1,000 ಬಿಲ್ ಮಾಡ್ರಿ ಅಂದರೆ ಇದೊಂದು ಫ್ರೀ ಆಗಿರುತ್ತೆ ಬ್ಯಾಂಗಲ್ಸು. ಸೊ ಇದು ಏನಂತೇಳಿ ಮತ್ತೆ ವಿಡಿಯೋ ನೋಡ್ಕೊಂಡವ್ರಿ ಕಂಟಿನ್ಯೂ ಆಗಿ ಗೊತ್ತಾಗುತ್ತೆ ನಿಮಗೆ. ಸೊ ಒಂದೊಂದಾಗಿ ಹೊಸ ಸ್ಟಾಕ್ ಕೂಡ ಐತಿ, ಒಂದು ಸ್ವಲ್ಪ ಹಳೆ ಸ್ಟಾಕ್ ಕೂಡ ಐತಿ. ಯಾವ್ಯಾವ ಕಲರ್ ಹೋಗ್ಯಾವು, ಯಾವ ಕಲರ್ ಅದಾವ ಅಂತೆಲ್ಲ ಹೇಳ್ತೀನಂತ. ಸೊ ನೀವು ನಿನ್ನೆ ಕಮೆಂಟ್ ಒಳಗೆ ಮತ್ತು ವಾಟ್ಸಪ್ ಮೆಸೇಜ್ ಒಳಗೆ ಹೇಳಾಕತ್ತಿದ್ರಿ, ಪಲ್ಲು ಓಪನ್ ಮಾಡಿ ತೋರಿಸ್ರಿ ಅಂತೇಳಿ. ಎಲ್ಲ ಪ್ರತಿಯೊಂದರೊಳಗೂ ಕೂಡ ಒಂದು ಪಲ್ಲು ಓಪನ್ ಮಾಡಿ ತೋರಿಸಿರ್ತೀನಿ. ಪಲ್ಲು ಮತ್ತು ಬ್ಲೌಸು, ರನ್ನಿಂಗ್ ಬ್ಲೌಸು, ಬಾರ್ಡ್ರ್ ಎಲ್ಲ ತೋರಿಸಿರ್ತೀನಿ. ಅದ್ರೊಳಗೆ ಯಾವೆಲ್ಲ ಪ್ಯಾಟರ್ನ್ ಇರ್ತವೆ ಸೇಮ್ ಆಗಿರ್ತಾವೆ ಫ್ರೆಂಡ್ಸ್, ಏನೂ ಡಿಫ್ರೆನ್ಸ್ ಆಗಿರಂಗಿಲ್ಲ. ಆದರೂ ನಿಮಗೋಸ್ಕರ ಇವತ್ತು ನಾ ಮತ್ತೆ ತೋರಿಸ್ತೀನಿ ಅಂತ, ಯಾವೆಲ್ಲ ನಿನ್ನೆ ಎಲ್ಲ ಕಲರ್ ಯಾವೆಲ್ಲ ಹೋಗ್ಯಾವು, ಯಾವೆಲ್ಲ ಅದಾವ ಅಂತ ಹೇಳ್ತೀನಂತ. ಸೊ ಗೈಸ್, ಯಾವ ಸೀರೆ ತೋರಿಸ್ಬೇಕು ಫಸ್ಟ್ ಅಂತನೇ ಗೊತ್ತಾಗಕತ್ತಿಲ್ಲ ನನಗೆ. ಫಸ್ಟ್ ಯಾವ ಕಲರ್ ನಿನ್ನೆ ಒಳಗೆ ನಾನು ನಿನ್ನ ಕಲೆಕ್ಷನ್ ತೋರಿಸಿದ್ನಲ್ಲ, ಅದ್ರೊಳಗೆ ಇನ್ನು ಯಾವ ಕಲರ್ ಉಳ್ದಾವು, ಏಸ್ ಉಳ್ದಾವು ಅಂತ ಹೇಳ್ಬಿಡ್ತೀನಿ. ಫಸ್ಟು ಮೈಸೂರು ಸಿಲ್ಕ್ ಒಳಗೆ, ಮೈಸೂರು ಸಿಲ್ಕ್ ಬೇಕಂತಂದ್ರೆ ತಗೊಳ್ಳಿ. ಮತ್ತು ಬೇರೆ ಯಾವ್ಯಾವ ಹೊಸ ಕಲೆಕ್ಷನ್ ಬಂದಾವ ಅಂತ ಮತ್ತೆ ತೋರಿಸ್ತೀನಿ ಅಂತ. ಮೈಸೂರು ಸಿಲ್ಕ್ ಒಳಗೆ ಫಸ್ಟ್ ತೋರಿಸ್ಬಿಡ್ತೀನಿ ಎಷ್ಟು ಕಲರ್ ಉಳ್ದಾವ ಅಂತೇಳಿ. ಮೈಸೂರು ಸಿಲ್ಕ್ನ ಜಾಸ್ತಿ ಕೇಳಾಕತ್ತಿದ್ದೆ. ಸೊ ಗೈಸ್, ಇವು ಕೂಡ ಬಳೆ ಅದಾವು, ಇವು ಕೂಡ ನಿಮಗೆ ಫ್ರೀಯಾಗೆ ಸಿಗ್ತಾವೆ ಗೈಸ್.
ಪಲ್ಲು ಓಪನ್ ಮಾಡಿಕೊಡಿ, ಓಪನ್ ಮಾಡಿ ತೋರಿಸಿ ಅಂತೇಳಿ. ಈ ಸಾರಿ ಕಲರಿಗೆ ಭಾಳ ಡಿಮ್ಯಾಂಡ್ ಇತ್ತು ಗೈಸ್. ನಿನ್ನೆ ಇದೇ ಪ್ಯಾಟರ್ನ್ ಒಳಗೆ, ಇದೇ ಕಲರ್ ಒಳಗೆ ಸಾಕಷ್ಟು ನಿನ್ನೊಂದು ಆರು ಇದ್ರೊಳಗೆ ಸೇಲ್ ಆಗ್ಬಿಟ್ಟಾವೇನೋ. ಇದು ಸಿಂಗಲ್ ಕಲರ್ ಉಳ್ಬಿಟ್ಟೈತಿ, ಇದು ಒಂದೇ ಕಲರ್ ಉಳ್ದಿದ್ದು. ಇದರಲ್ಲಿ ಆರಾರು ಪೀಸ್ ಬಂದ, ಒಂದು ಕಲರ್ ಒಳಗೆ ಆರಾರು ಪೀಸ್ ಬರ್ತವೆ ಗೈಸ್. ಇದರಲ್ಲಿ ಇದು ಒಂದು ಉಳ್ದಿದ್ದು, ಇನ್ನು ಐದು ಪೀಸು ಖಾಲಿ ಆಗಿದ್ದವು ಸ್ಟಾಕ್ ಎಲ್ಲ. ಕಲರ್ ಈ ರೀತಿಯಾಗಿರುತ್ತಾ. ಸೊ ಸರಿ ತೋರಿಸ್ರಿ ಅಂತ ಹೇಳ್ತಾ ಆಲ್ರೆಡಿ ಇದನ್ನು ಇಡೋದೆಲ್ಲ ಹೇಳೀನಿ, ಇಡೋದನ್ನು ತೋರಿಸ್ತೀನಿ. ಮತ್ತು ಸಾಕಷ್ಟು ಇದನ್ನು ಆರ್ಡ್ರ್ ಕೂಡ ಮಾಡ್ಕೊಂಡಾರ. ಇದು ಸರಿಗೆ ಬರುತ್ತೆ ಗೈಸ್. ಇದು ರನ್ನಿಂಗ್ ಬ್ಲೌಸ್ ಪೀಸ್ ಬರುತ್ತೆ. ಎರಡು ಕಡೆ ಈಕ್ವಲ್ ಆಗಿ ಬಾರ್ಡ್ರ್ ಇರುತ್ತೆ. ಇದ್ರ ಕಲರ್ ಎಷ್ಟು ಉಳ್ದ ಅಂತ ಹೇಳ್ಬಿಡ್ತೀನಿ ನಿಮಗೆ. ಇದೊಂದು ಕಲರ್, ಇದು ಸಿಂಗಲ್ ಕಲರ್ ಐತೆ ಗೈಸ್. ಡಬಲ್ ಡಬಲ್ ಆರ್ಡರ್ ಮಾಡ್ಕೊಳಕ್ಕಿಲ್ಲ. ಆ ಕಲರ್ ಬೇಕು ಅನ್ನೋ ತಕ್ಷಣಕ್ಕೆ ವಿಡಿಯೋ ನೋಡ್ತಿರಲ್ಲ, ಅವಾಗ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿಬಿಡ್ತು. ಮೈಸೂರು ಕ್ರೇಪ್ ಸಿಲ್ಕ್ ಒಳಗೆ ಇದೊಂದು pattern. So guys, crepe Mysuru silk ಒಳಗೆ ಸಖತ್ತಾಗಿರೋ ಕಲರ್ ಗೈಸ್. ಇವೆಲ್ಲ ಟ್ರೆಂಡಲ್ಲಿರುವಂಥ ಕಲರು. ಈ ಕಲರ್ ಒಂದು, ಇವೆಲ್ಲ ಸಿಂಗಲ್ ಸಿಂಗಲ್ ಕಲರ್ ಆಗಿದಾವು, ಸಿಂಗಲ್ ಸಿಂಗಲ್ ಪೀಸ್ ಅದಾವ ಆಯ್ತಾ. ಮತ್ತು ಇದರಲ್ಲಿ ಎರಡು ಕಲರ್ ಕೊಡಿ, ಮೂರು ಕಲರ್ ಕೊಡಿ ಅಂದರೆ ಇಲ್ಲ. ಇದರಲ್ಲಿ ಕೂಡ ಐದೈದು ಕಲರ್ ಬಂದಿದ್ದು, ಐದೈದು ಕಲರ್ ಕೂಡ ಖಾಲಿ, ಆರು ಕಲರ್ ಇದ್ದು ಐದು ಕಲರ್ ಖಾಲಿ ಆಗಿದ್ದವು. ಮತ್ತು ಸಿಂಗಲ್ ಕಲರ್ ಆಗಿರೋದು ಇದು ಕೂಡ ಆಲ್ರೆಡಿ ಬೆಳಗ್ಗೆ ಬುಕ್ ಆಗಿದೆ, ತೋರಿಸ್ತಿದ್ದೀನಿ ಅಷ್ಟೇ. ಇದು ಅದು ಬೇಕು ಅಂದರೆ ಆರ್ಡ್ರ್ ಕೊಡಿ, ನಾನು ತರಿಸ್ಕೊಡ್ತೀನಿ ನಿಮಗೆ. ಇದು ಶೋರ್ಟ್ ಔಟ್ ಆಗಿದೆ, ಬೇಕು ಅಂದರೆ ಹೇಳ್ರಿ, ನಾನು ತರಿಸ್ಕೊಡ್ತೀನಿ. ಕಾಫಿ ಬ್ರೌನ್ ಒಳಗೆ, ಕಾಫಿ ಕಲರ್ ಒಳಗೆ ಮತ್ತು ಇದು ಬ್ಲೂ ಕಲರ್ ಒಳಗೆ ಸೊ ಇರ್ತಾವೆ ಗೈಸ್. ಕಲರ್ ಸಿಕ್ಕೇ ಸಿಗ್ತಾವು, ನೀವು ಆರ್ಡ್ರ್ ಕೊಡ್ಬೋದು ಆರಾಮ್ಸೆ. ಬ್ಲೂ ಕಲರಲ್ಲಿ ಮತ್ತು ಕಾಫಿ ಬ್ರೌನ್ ಕಲರಲ್ಲಿ ಸಾಕಷ್ಟು ಆರ್ಡ್ರ್ ಕೊಡಿ, ನಾನು ತರಿಸ್ಕೊಡ್ತೀನಿ. ಇನ್ನು ಬೇರೆ ಕೊಡು ಬೇರೆ ಕಲರು ಸ್ವಲ್ಪ ಡೌಟ್ ಫ್ರೆಂಡ್ಸ್, ಬೇರೆ ಕಲರ್ ಸಿಗೋ ಸ್ವಲ್ಪ ಡೌಟ್ ಫ್ರೆಂಡ್ಸ್. ಅದು ಏನೇ ಬರ್ತದೆ ಬೇರೆ ಬೇರೆ ಕಲರ್ ಸಿಗೋದು ಡೌಟು. ಮತ್ತು blue colour, coffee brown colour ಪಕ್ಕಾ ಸಿಗ್ತಾವೆ. ಅದನ್ನು ಬೇಕಾದಷ್ಟು ಆರ್ಡ್ರ್ ಕೊಡಿ, ನಾನು ತರಿಸ್ಕೊಡ್ತೀನಿ ಗೈಸ್. ಮತ್ತು ಅವು ಅಷ್ಟು ಕಲರ್ ಈಗೇನು ತೋರಿಸಿದ್ನಲ್ಲ, ಇಷ್ಟೇ ಕಲರ್ ಇರೋದು, ಉಳ್ಕೆದೆಲ್ಲ ಕಲರು ಶೋಡ್ ಔಟ್ ಆಗ್ಯಾವು. ಕಾಂಚೀಪುರಂ ಒಳಗೆ ಕೇಳಾಕತ್ತಿದ್ರಿ. ಸೊ ಕಾಂಚೀಪುರಂ ಒಳಗೆ ಎಷ್ಟು ಕಲರ್ ಅದ ಅಂತ ತೋರಿಸ್ಕೊಟ್ಬಿಡ್ತೀನಿ. ಇದ್ರಾಗೂ ಕೂಡ ನೀವು ಬಾರ್ಡ್ರ್ ಹೆಂಗೈತ್ರಿ ಅಂತೇಳಿ, ರಿಚ್ ಆಗಿ ಬಾರ್ಡ್ರ್ ಇರುತ್ತೆ, ಅಗದಿ ಸ್ಮೂತ್ ಆಗಿ ಪ್ಯಾಟರ್ನ್ ಇರುತ್ತೆ. ಇದ್ರಾಗ ಬ್ಲೌಸ್ ಪೀಸ್ ಕೂಡ ಇರುತ್ತೆ. ರನ್ನಿಂಗ್ ಬ್ಲೌಸ್ ಪೀಸ್ ಅಂದರೆ ಇದ್ರಾಗ ಏನು ಬುಟ್ಟ ಬುಟ್ಟ ಬಂದೈತಿ, ಬುಟ್ಟ ಬುಟ್ಟ ಕೂಡ ಚೌಕ್ ಬುಟ್ಟ ಕೂಡ ಅದರಲ್ಲಿ ಇರುತ್ತೆ. ಸೊ ಇದ್ರಾಗ ಇದು ಬಂದು ಸೆರಗ್ ಪಾಟ್ ಐತಾ, ಇದು ಸೆರಗ್ ಪಾಟ್ ಆಗಿರುತ್ತೆ. ಇದು ಕೂಡ ಸೆರಗ್ ಕೂಡ ಅಷ್ಟೇ ಸ್ಮೂತ್ ಆಗೈತಿ. ಇದು ಬ್ಲೌಸ್ ಬರುತ್ತೆ, ಇದು ಬ್ಲೌಸ್, ಇದು ಬ್ಲೌಸ್.
ಇದು ಸೆರಗು ಬಾಡಿ ಫುಲ್ ಬುಟ್ಟ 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 ಫ್ಲವರ್ ಡಿಸೈನ್ ಒಳಗೆ ಬಂದಿರ್ತೈತಿ ಗೈಸ್. ಎಲ್ಲ ಫುಲ್ ಬುಟ್ಟ ಬುಟ್ಟ ಇರುತ್ತೆ ಫ್ರೆಂಡ್ಸ್ ಇದು. ಅದರ ಕಲರ್ ಎಷ್ಟದ ಅಂತ ತೋರಿಸ್ಬಿಡ್ತೀನಿ. ಆಳೆ ತಗೊಂಡು ಕೂಡ ಫಸ್ಟು ಸ್ವಲ್ಪ ಜನ ಕೇಳತ್ತೀರಿ ನೀವು ಫೋಟೋಸ್ ಎಲ್ಲ ಕಳಿಸ್ರಿ ಅಂತೇಳಿ. ಫೋಟೋಸ್ ಎಲ್ಲ ತಕೊಂಡು ಇಟ್ಕೊಂಡಿರಲ್ಲ ಫ್ರೆಂಡ್ಸ್ ನಾನು. ದಯವಿಟ್ಟು ಫೋಟೋ ಕೇಳಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ಸತಿ ನೀವು ಬೇಕಾದ್ರೆ ನೋಡ್ರಿ. ಬಾರ್ಡ್ರ್ ಕೂಡ ನಾ ಏನು ನಿನ್ನೆ ತೋರಿಸಿದ್ನಲ್ಲ ಅದೇ ಸೇಮ್ ಆಯಿತಾ. ಬಾರ್ಡ್ರು ಕೂಡ ಸೇಮು, ಅಗದಿ ಸ್ಮೂತ್ ಪ್ಯಾಟರ್ನು. ಸೊ ಈ ಕಲರ್ ಐತಿ. ಇನ್ನಾಗಲೇ ಯಾರು ವಾಟ್ಸಪ್ ಮಾಡಿದ್ರು ಗೊತ್ತಿಲ್ಲ, ಅವ್ರು ಒಳ್ಪಸ್ ಏನಂತ ಹೇಳಿಲ್ಲ, ಅದಕ್ಕೆ ನಾ ಒಳ್ಪಸ್ ವಿಡಿಯೋ ಮಾಡಾಕತ್ತೀನಿ ಗೈಸ್. ಇದನ್ನು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಆ ಫೋಟೋ ಕೊಡಿ ಈ ಫೋಟೋ ಕೊಡಿ ಅಂದರೆ ಫೋಟೋಸ್ ಎಲ್ಲ ಇರಂಗಿಲ್ಲ ಫ್ರೆಂಡ್ಸ್, ದಯವಿಟ್ಟು ಕೇಳಬೇಡ್ರಿ ಫೋಟೋಸ್ ಎಲ್ಲ. ಸೊ ಈ ಸಾರಿ ಕಲರ್ ಇದರಲ್ಲಿ ಕೂಡ ಇದು ಕಲರು, ಈ ಕಲರಲ್ಲೇ ಒಂದು 4 5 ಕಲರ್ 6 ಕಲರ್ ಎಲ್ಲ ಇರ್ತಾವೆ. ಇದರಲ್ಲೇ ಒಂದಿಷ್ಟು ಹೋಗಿದಾವೆ ಮತ್ತು ಇದೊಂದು ಸಿಂಗಲ್ ಸಿಂಗಲ್ ಪೀಸ್ ಆಗಿದಾವೆ ಗೈಸ್. ಅಂದರೆ ಒಂದೇ ಕಲರಲ್ಲಿ 2 ಕೊಡಿ 3 ಕೊಡಿ ಅಂದರೆ ಇಲ್ಲ. ನೋಡ ಹಳೆ ಗೈಸ್, ಕಾಂಚೀಪುರಮಲ್ಲಿ ಇದೊಂದು ಸಾರಿ ಕಲರ್ ಪಿಂಕ್ ಕಲರ್ ಆಯ್ತಾ. ಇದು ನಿಮ್ಗೆ ಕಾಣಿಸಾಕತ್ತೈತೆ ಹೆಂಗೆ ಗೊತ್ತಿಲ್ಲ. ಪಿಂಕ್ ಕಲರ್ ಬಾಕ್ಸ್ ಐಟಮ್ ಆಯ್ತಾ. ಬಾಕ್ಸ್ ಬಿಚ್ಚಿ ತೋರ್ಸಾತೀನಿ ನಿಮಗೆ ಕಾಣಿಸ್ಬೇಕು ಅಂತೇಳಿ. ಇದು ಬ್ಲೂ ಕಲರ್. ಮತ್ತು ಆಳಿ ಕೂಡ ಓಪನ್ ಮಾಡೇ ತೋರಿಸ್ಬಿಡ್ತೀನಿ ನಿಮಗೆ, ಯಾಕೆ ಸುಮ್ಮನೆ ಡೌಟ್ ಉಳಿಯೋದು ಬೇಡ. ಯಾಕಂದ್ರೆ ನೀವು ಮೆಸೇಜ್ ಹಾಕ್ತೀರಿ, ಫುಲ್ ಒಂದು ವಿಡಿಯೋ ಮಾಡಿ ಕಳಿಸ್ರಿ ಮೇಡಮ್, ಆಳಿ ಬಿಚ್ಚಿ ತೋರಿಸ್ರಿ ಹಂಗೆಲ್ಲ ಅಂತ. ಸೊ ನೋಡಕತ್ತಿರೋದು ಬ್ಲೂ ಕಲರ್. ಎಸ್, ಇದು ಸಖತ್ತಾಗಿ ಕಾಣಿಸುತ್ತೆ. ವೈಟ್ ಇದ್ದವ್ರಿಗೆ ಫೇರ್ ಆಗುತ್ತೆ ಗೈಸ್. ಇದು ಬಾರ್ಡ್ರ್ ಎಲ್ಲ ಸೇಮ್ ಆಯ್ತಾ. ಇದು ಹೊಸ ಸ್ಟಾಕ್. ಇದು 4 ಕಲರ್ ಬಂದಿದ್ದು ಗೈಸ್. ಇದು wow, white colour, all colour ಅಂತೀವಲ್ಲ, ಸಖತ್ತಾಗಿ ಜರಿ ಐತಿ, ಜರಿ ಬಾರ್ಡ್ರ್ ಇತ್ತು, ಸಖತ್ತಾಗಿದೆ ಗೈಸ್. ಇದರಲ್ಲಿ 4 ಕಲರ್ ಬಂದಿತ್ತು. ಇಲ್ಲೇ ಊರಲ್ಲಿ ಸೋಲ್ಡ್ ಔಟ್ ಆಗ್ಬಿಟ್ಟವು 2 ಕಲರು, ಇನ್ನು 2 ಕಲರ್ ಮಾತ್ರ ಉಳಿದವು. ನಿಮಗೆ ಮೈಸೂರು ಕ್ರೇಪ್ ಸಿಲ್ಕ್ದು ಸಾರಿ ರೇಟು ನಿಮ್ಗೆ ಗೊತ್ತಾಯಿತು, 1000 ರೂಪಾಯಿ ಅಂತೇಳಿ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಇವಾಗ ನೀವು ಕಾಂಚೀಪುರಂ ತೋರಿಸಿದೆ ಗೈಸ್, ಕಾಂಚೀಪುರಮ್ದು 800 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಇದನ್ನ ನಾನು ತೋರ್ಸಾಕತ್ತೀನಲ್ಲ, ಸೊ ಇದು 1000 ರೂಪಾಯಿ ಆಗಿರುತ್ತೆ, ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಇದು ಕೂಡ ಯಾವುದೇ 1000 ಬಟ್ಟೆ ನೀವು ತೊಗೊಂಡ್ರಿ ಅಂತಂದ್ರೆ ಬ್ಯಾಂಗಲ್ಸ್ ಫ್ರೀ ಆಗಿರ್ತಾವು. ನಾ ಆಗಲೇ ತೋರಿಸ್ತೀನಲ್ಲ ಬ್ಯಾಂಗಲ್ಸ್, ಇವೆಲ್ಲ ಟೋಟಲ್ ಆಗಿ ನಿಮಗಂತನೇ ನಾನು ಹೊಸದಾಗಿ ತೊಗೊಂಬಂದಿದ್ದು. ಫೇಡ್ ಆಗಲ್ಲ ಗೈಸ್, ಕಲರ್ ಮಾತ್ರ ಸಖತ್ತಾಗಿ ಕ್ವಾಲಿಟಿ. ನಾನು ಬ್ಯಾಂಗಲ್ಸ್ ಮಾರಿದ್ದೀನಿ ಇಷ್ಟು ದಿವಸ, ಕ್ವಾಲಿಟಿ ಸಖತ್ತಾಗಿ ಕ್ವಾಲಿಟಿ ಬರುತ್ತೆ, ಕಲರ್ ಮಾತ್ರ ಫೇಡ್ ಆಗಂಗಿಲ್ಲ. ಸೊ 1 ವರ್ಷ ಗ್ಯಾರಂಟಿ. ಪಿಕ್ ತಗೊಳ್ಳಿ. ಆದರೆ ಪಿಕ್ ಇದ್ರದ್ದು ನಾನು 200 ಮಾರಿದ್ದು. ನಾನು ಬೇರೆ ಕಡೆ ಎಲ್ಲ ಮಾರ್ತೀನಲ್ಲ, ತೊಗೊಳಕ್ಕೆ ಬಂದಿರೋದಲ್ಲ, ಅಲ್ಲಿ ನಾನು 200 ಮಾರಿರ್ತೀನಿ ನಮಗೋಸ್ಕರ, ನಮ್ಮ ಕಸ್ಟಮರ್ಗೋಸ್ಕರ ಅಂತೇಳಿ. ಸೊ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಅಲ್ಲ, ಹಾಗಾಗಿ ಕೊಡಾಕತ್ತೀನಿ. ಸೊ ಗೈಸ್ ಅದಷ್ಟಾಯಿತು.
ಮತ್ತು ಇನ್ನು ಈ ಸಾರಿ ಒಳಗೂ ಕೂಡ ಸೊ ಆರು ಕಲರ್ ಬಂದಿದ್ದು ಗೈಸ್. ಆರು ಕಲರಲ್ಲಿ ಇನ್ನೆಷ್ಟು ಕಲರ್ ಹೋದವು? ಇಲ್ಲೇ ಮನೆ ಹತ್ರ ಗೌರಿ ಗಣೇಶ ಹಬ್ಬ ಅಲ್ಲ, ಇನ್ನು ಶುಕ್ರಗೌರಿ ಹಬ್ಬ ಬಂತಲ್ಲ, ಸೊ ಹಂಗಾಗಿ ಇಲ್ಲೇ ಮನೆ ಹತ್ರ ಇದ್ದವರೇ ತೊಗೊಂಡು ಹೋಗ್ಬಿಟ್ರು.
ಇದು ಲೆದರ್ ಬಾಕ್ಸ್.
ಅಲ್ಲ ಅಲ್ಲ, ಬೇರೆ ನೋಡಿ.
ಇದು.
ಸೊ ಗೈಸ್, ಬಾರ್ಡ್ರಿಂಗ್ ಐತಿ, ಸ್ಮೂತ್ ಐತಾ. ಇದು ₹1200 ಆಗುತ್ತೆ, ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಇದಕ್ಕೂ ಕೂಡ ಬ್ಯಾಂಗಲ್ಸ್ ಬರುತ್ತೆ ಗೈಸ್, ಎಲ್ಲದಕ್ಕೂ ಬ್ಯಾಂಗಲ್ಸ್ ಬರುತ್ತೆ. 1000 ಅಬೋ ಯಾರೆಲ್ಲ ನೀವು ಆರ್ಡ್ರ್ ಮಾಡ್ಕೊತೀರಿ ಎಲ್ಲರಿಗೂ ಕೂಡ ಬ್ಯಾಂಗಲ್ಸ್ ಬರುತ್ತೆ. ಈಗ ಇದ್ರೊಳಗೆ ಕಲರ್ ತೋರಿಸ್ತೀನಿ ಗೈಸ್. ಸರಿ ತೋರಿಸಿದ್ನಲ್ಲ, ಸರಿ ತೋರಿಸ್ನಲ್ಲ, ಈ ಥರ ಸರಿಯಾಗಿ ಬರುತ್ತೆ. ಬ್ಲೌಸ್ ಕೂಡ ಬರುತ್ತೆ, ರನ್ನಿಂಗ್ ಬ್ಲೌಸ್ ಬರುತ್ತೆ ಇದರಲ್ಲಿ. ಬಾರ್ಡ್ರ್ ಮಾತ್ರ ರಿಚ್ ಆಗೈತಿ. ಇದ್ರ ಕಲರ್ ತೋರಿಸ್ತೀನಿ ನಾನು. ಇದ್ರ ಕಲರ್ ಗೈಸ್, ಇದೊಂದು ಕಲರ್, ಇದು ಮಾತ್ರ ಸಖತ್ತಾಗೈತಿ ಗೈಸ್. ಇದು ನೈಟ್ ತಗೊಂಡ್ರೆ ಅಂತೂ ಸಖತ್ತಾಗಿ ಕಾಣಿಸುತ್ತೆ ಈ ಕಲರ್ ಒಂದು. ಇದು ಈ ಕಲರಿಗಂತೂ ಹೆವಿ ಡಿಮ್ಯಾಂಡ್ ಐತಿ ಗೈಸ್. ಇದು ಒಂದು ಓಪನ್ ಮಾಡಿ ತೋರಿಸ್ಬಿಡ್ತೀನಿ, ಸರಿ ಹೆಂಗೈತಿ, ಪಲ್ಲು ಹೆಂಗೈತಿ ಅಂತೇಳಿ. ನೋಡಕತ್ತಿರ್ಬೋದು, ಮುಟ್ಟಾಕ ಅಂಜಿಗೆ ಬರತ್ತೆ, ಅಷ್ಟು ಸಾಫ್ಟ್ ಆಗೈತಿ ಗೈಸ್. ಉಟ್ಕೊಂಡ್ರೆ ಮಾತ್ರ ಸಖತ್ತಾಗಿ ನೀಟ್ ಕುಂದ್ರತ್ತ ನೆರಿಗೆ ಎಲ್ಲ, ನೋವು ಭಯ. ಹಿಂಗೆ ಸರಕ್ಕಿಲ್ಲ ತೋರಿಸ್ಬಿಡ್ತೀನಿ. ಇದೆಲ್ಲ ಸರಿ ಗೈಸ್. ಇದ್ರ ಜೊತೆ ರನ್ನಿಂಗ್ ಬ್ಲೌಸ್ ಬಂದಿರುತ್ತೆ. ಬ್ಲೌಸ್ ಒಳಗೆ ಬುಟ್ಟ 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 ಈ ಥರ ಎಲ್ಲ ಬುಟ್ಟ ಬಂದಿರುತ್ತೆ. ಇದು ಕೂಡ 1200 ಮಾತ್ರ. ಸೊ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ, ಫ್ರೀ ಆಗಿರುತ್ತೆ, ಶಿಪ್ಪಿಂಗ್ ಚಾರ್ಜ್ ಏನೂ ಇಲ್ಲ. ಇದ್ರ ಜೊತೆ ಬ್ಯಾಂಗಲ್ಸ್ ಕೂಡ ಬರಾಕತ್ತೈತಿ. ಸೊ ಇದೊಂದು ಕಾಂಚೀಪುರಂ ಗೈಸ್. ಇದ್ರದ್ದು ಮತ್ತೆ ವಿಡಿಯೋ ಮಾಡ್ತೀನಿ. ಇದು ಒಂದೇ ಪೀಸ್ ಇರೋದು. ಇದು ಏನಾದರೂ ಇರಲಿಲ್ಲ ಅಂದ್ರೆ ನನಗೆ ಇರಲಿ ಅದು, ಇದ್ರದ್ದು ಬೇಡ ಅನ್ಕೋತೀನಿ. ಅವು ಬಂದ ತಕ್ಷಣ ಖಾಲಿ ಆಗ್ಬೋದು ಗೈಸ್. ಇದು ಸಾಫ್ಟ್ ಸಿಲ್ಕ್ ಒಳಗೆ ಪ್ರಿಂಟೆಂಟ್ ಬಂದೈತಿ ಗೈಸ್. ಇದು ಸಾಫ್ಟ್ ಸಿಲ್ಕ್ ಸಾರಿ ಪ್ರಿಂಟ್ ಬಂದೈತಿ, ಫ್ಲವರ್ ಪ್ರಿಂಟ್ ಬಂದೈತೆ. ಅಂದರೆ ಪ್ರಿಂಟ್ ಅಂದರೆ ಹೋಗುತ್ತೆ ಅಂತ ಎಲ್ಲ, ವಾಶ್ ಕೂಡ ಮಾಡ್ಬೋದು, ನೀರಲ್ಲಿ ಹಾಕಿ ತೊಳಿಬೋದು, ಏನು ಪ್ರಿಂಟ್ ಕೂಡ ಹೋಗಲ್ಲ, ಕಲರ್ ಕೂಡ ಶೇಡ್ ಆಗಲ್ಲ. ಸೊ ಇದನ್ನೊಂದು ಓಪನ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ಕೂಡ ಎರಡೇ ಕಲರ್ ಇದಾವೆ. ಬೇಗ ಬೇಗ ಬುಕ್ ಮಾಡ್ಕೊಂಡವ್ರಿಗೆ ಮಾತ್ರ ಗೈಸ್. ಇದು ಕೂಡ ಜಲ್ದಿನ ಖಾಲಿ ಆಗೋಗ್ಬಿಡ್ತು ನಮ್ಮ ಕಡೆ. ಇದ್ರ ಬೆಲೆ ಕೇಳಿದೆ ಅಂದರೆ ಗಾಬರಿ ಆಗ್ಬಿಡ್ತೀರಿ ಗೈಸ್ ನೀವೆಲ್ಲ. ಸೊ ಒಂದು ಬಾರ್ಡ್ರ್ ಒಂದು ಕಡೆ ಚಿಕ್ಕ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಸ್ವಲ್ಪ ಬಿಗ್ ಬಾರ್ಡ್ರ್ ಬರುತ್ತೆ ಗೈಸ್. ಇದು ಇದು ಸರಿಯಾಗಿ ಬರುತ್ತೆ.
ಇದು ಸರಿ ಬರುತ್ತೆ ಗೈಸ್, ಇದು ಸರಿ ಬರುತ್ತೆ. ಇದು ಬ್ಲೌಸ್ ಪೀಸ್ ಬರುತ್ತೆ. ಇದ್ರಾಗ ಕಲರ್ ಎರಡೇ ಕಲರ್ ಇದಾವೆ, ಬೇಗ ಬುಕ್ ಮಾಡ್ಕೊಂಡವ್ರಿಗೆ ಮಾತ್ರ. ಈ ಕಲರ್ ಒಂದು ಐತಿ ಗೈಸ್ ಇದು. ಹೋಗೋಣ. ಈ ಕಲರ್ ಮಾತ್ರ ಸಖತ್ತಾಗೈತಿ, ಇಷ್ಟ ಆಯ್ತು. ಎಲ್ಲ ಸಾರಿ ಕೂಡ ಅಷ್ಟೇ ಸ್ಮೂತ್ ಆಗಿ ಅದಾವ ಕಣೆ. ನಂಬಿಕೊಂಡು ಆರಾಮ್ಸೆ ನೀವು ಆರ್ಡರ್ ಮಾಡ್ಕೋಬೋದು. ಇವು ಪಾರ್ಟಿ ವೇರ್ ಸಾರಿ ಗೈಸ್, ಇವು ಪಾರ್ಟಿ ವೇರ್ ಸಾರಿ ಫ್ರೆಂಡ್ಸ್. ಇವು ಕೂಡ ಅಷ್ಟೇ ಸ್ಮೂತ್ ಆಗಿತ್ತು. ಗಳಿ ನೋಡಕತ್ತಿರ್ಬೋದು, ಗಳಿ ಗೊಜ್ಜಿರುತ್ತಾವು. ಸಿಂಪಲ್ ಆಗಿ ಎಲಿಗೆಂಟ್ ಆಗಿ ಲುಕ್ ಆಗಿ ಕಾಣಿಸ್ಬೇಕಂದ್ರೆ ಇದರಿಂದನೇ ಗೈಸ್. ಇದರಲ್ಲಿ ಒಂದು ವರ್ಕ್ ಇರುವಂಥ ಬ್ಲೌಸ್ ಬಂದೈತಿ, ನೋಡಕತ್ತಿರ್ಬೋದು. ಹ್ಯಾಂಡ್ ವರ್ಕ್ ಇರುತ್ತೆ ಮತ್ತು ವಿತ್ ಬೆಲ್ಟ್ ಬರುತ್ತೆ. ಬೆಲ್ಟು ಯೂಸ್ ಬೇಕಾದರೆ ಮಾಡ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಇದರಲ್ಲಿ ನಾಲ್ಕು ಕಲರ್ ಇದಾವೆ, ತೋರಿಸ್ತೀನಿ ಅಂತ. ಇದ್ರದ್ದು ಬೆಲೆ ಕೂಡ ಹೇಳ್ತೀನಿ. ಅದ್ರ ಬೆಲೆ ಹೇಳಿಲ್ಲಲ್ಲ ನಾನು. ಈ ಸಾಫ್ಟ್ ಸಿಲ್ಕ್ ಬೆಲೆ ನಾ ಹೇಳಲೇ ಇಲ್ಲ ನಿಮಗೆ. ಕೇವಲ 900 ರೂಪಾಯಿ ಮಾತ್ರ. 900 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ ಗೈಸ್ ಇದು. ಇದ್ರದ್ದು ರೇಟ್ ಹೇಳ್ಬಿಡ್ತೀನಿ. ಇದ್ರದ್ದು 500 ರೂಪಾಯಿ ಆಗುತ್ತೆ. ಇದು ಕೂಡ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಇದರಲ್ಲಿ ಕಲರ್ ತೋರಿಸ್ತೀನಿ ನಾನು. ಎಲ್ಲ ಓಪನ್ ಮಾಡ್ಕೊತ ಕುಂತ್ರೆ ಲೇಟ್ ಆಗುತ್ತೆ, ಲೆಂತ್ ಆಗಿಬಿಡುತ್ತೆ ಇದು. First one, second one, ಎಲ್ಲದ್ರಾಗೂ ಬೆಲ್ಟ್ ಬರುತ್ತೆ ಮತ್ತು ವರ್ಕ್ ಬ್ಲೌಸ್ ಬರುತ್ತೆ. ಕ್ಯಾಟ್ಲಾಗ್ ನೋಡಾಕತ್ತಿರ್ಬೋದು, ಕ್ಯಾಟ್ಲಾಗ್ ಹೆಂಗೆ ಕಾಣಿಸಾಕತ್ತೈತೆ ಅದೇ ರೀತಿನ ಸೀರೆ ಲುಕ್ ಕೂಡ ಇರುತ್ತೆ. ನೀವು ಕೇಳಾಕತ್ತಿದ್ರಲ್ರಿ ಫ್ರೆಂಡ್ಸ, ಡೈಲಿ ಯೂಸಿಗೆ ಸಾರಿ ತೊಗೊಂಬಂದಿನಿ. ನಿನ್ನೆ ವಿಡಿಯೋದೊಳಗೆ ಇದೆ ಕಮೆಂಟು, ಡೈಲಿ ಯೂಸಿಗೆ ಸಾರಿ ತೋರಿಸ್ರಿ ಅಂತೇಳಿ. ನೋಡಕತ್ತಿರ್ಬೋದು ಗೈಸ್, ಗಳಿಗೆ ಮಾತ್ರ ಸಖತ್ತಾಗಿ ವಜ್ಜೈತಿ. ಆರಾಮ್ಸೆ ಒಂದು ವರ್ಷ ದಿನ ಹಾಕ್ಕೊಂಡ್ರು ಕೂಡ ಒಂದು ವರ್ಷ ಆರಾಮ್ಸೆ ಉಟ್ಕೋಬೋದು. ನೋಡಕತ್ತಿರ್ಬೋದು, ಸ್ಮೂತ್ ಪ್ಯಾಟರ್ನ್ ಆಗಿರುತ್ತೆ. ಸೊ ಇದ್ರಲ್ಲಿ ಕಲರು, ಇದ್ರಲ್ಲಿ ಸೇಮ್ ಕಲರ್ ಕಾಣಿಸ್ಬೋದು, ಆದರೆ ನಿಮ್ಗೆ ಡಿಫ್ರೆನ್ಸ್ ನಾ ಹೇಳ್ತೀನಿ ಅಂತ. ಸೇಮ್ ಕಲರ್ ಕಾಣಿಸ್ಬೋದು ಆಯ್ತಾ, ಇದು ಮಾತ್ರ ಡಿಫ್ರೆನ್ಸ್ ಆಗಿರುತ್ತೆ ನಿಮಗೆ. ಇಲ್ಲೇನು ಕಾಣಿಸಾಕತ್ತೈತಲ್ಲ, ಈ ಕಡೆ ನೋಡಿದ್ರೆ ಸೇಮ್ ಕಾಣಿಸುತ್ತೆ. ಇದು ಬ್ಲೂ ಕಲರ್, ಯೆಲ್ಲೋ ಕಲರ್ ಮತ್ತು ಗೋಲ್ಡನ್ ಕಲರ್ ಮತ್ತು ವೈಟ್ ಕಲರ್ ಇದೆಲ್ಲ ಇರುತ್ತೆ. ಬೇಕು ಅನ್ನೋರು ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ನಂಬರ್ಗೆ ಬುಕ್ ಮಾಡ್ಕೋಬೋದು ಆರಾಮ್ಸೆ ನೀವು. ನಾಲ್ಕು ಪೀಸಿಗೆ 1200 ರೂಪಾಯಿ. ನಾಲ್ಕು ಪೀಸ್ ತೊಗೋಬೇಕು, 1200 ರೂಪಾಯಿ ಆಗುತ್ತೆ. ಎರಡು ಪೀಸ್ ನೀವು ತೊಗೊತೀನಿ ಅಂತಂದರೆ ನೀವು ಕಂಪೇರ್ ಮಾಡ್ಕೊರಿ, ಶಿಪ್ಪಿಂಗ್ ಚಾರ್ಜ್ ಜಾಸ್ತಿ ಆಗುತ್ತೆ. 1200 ರೂಪಾಯಿ ಅಂತಂದರೆ ಅದರ ಅರ್ಧ 600 ರೂಪಾಯಿ ಆಗುತ್ತೆ. ಶಿಪ್ಪಿಂಗ್ ಚಾರ್ಜ್ ಮತ್ತು ನೀವೇ ಕೊಡಬೇಕಾಗತ್ತೆ. ಹಂಗಾಗಿ ನಾಲ್ಕು ಪೀಸ್ ನೀವು ತೊಗೊಂಡ್ರೆ ಅಂದರೆ ಶಿಪ್ಪಿಂಗ್ ಚಾರ್ಜ್ ನನ್ನದೇ ಆಗಿರುತ್ತೆ. ಸೊ ನಾಲ್ಕು ಪೀಸು ನೀವು ತೊಗೊಂಡ್ರಿ ಅಂತಂದರೆ 1200 ರೂಪಾಯಿ ಮಾತ್ರ.
ಸೊ ಇದ್ರಾಗ ಸಿಂಗಲ್ ಪೀಸ್ ಸಿಂಗಲ್ ಕಲರ್ ಐತಿ ಫ್ರೆಂಡ್ಸ್. ಇದು ನೋಡಾತೀರಿ, ಬಾರ್ಡ್ರು ಮತ್ತು ಸ್ಟೋನ್ ಐತಿ. ಇದ್ರ ಸರಿಯಾಗಿ ತೋರಿಸ್ಬಿಟ್ಬಿಡ್ತೀನಿ. ಆಮೇಲೆ ಹೇಳ್ತಾರೆ ನೀವು ಓಪನ್ ಮಾಡಿಲ್ಲ, ಸರಿ ಹಂಗೈತಿ ಹಂಗಿಲ್ಲ, ಬ್ಲೌಸ್ ಐತೇನ್ರಿ ಅಂತೇಳಿ. ಅದಕ್ಕೆ ಬೇಡ, ನಿಮಗೆಲ್ಲ ತೋರಿಸ್ಬಿಡ್ತೀನಿ. ಮತ್ತೆ ಇರೋದೊಳಗೆ ಮತ್ತೆ ನಿಮಗೆ ದಯವಿಟ್ಟು ವಾಪಸ್ ಸರಿಯಾಗಿ ತೋರಿಸ್ರಿ, ಹಂಗೆ ತೋರಿಸ್ರಿ ಅಂತ ಹೇಳಕ್ಕೆ ಹೋಗ್ಬಿಟ್ರಿ ವಾಟ್ಸಪ್ ಒಳಗೆ. ಸೊ ಇದು ಸರಿಯಾಗಿ ಬರುತ್ತೆ ಗೈಸ್. ಇದು ಬ್ಲೌಸ್ ಪೀಸ್ ಬರುತ್ತೆ, ರನ್ನಿಂಗ್ ಬ್ಲೌಸ್ ಬರುತ್ತೆ. ರಿಚ್ ಆಗೈತಿ, ಸೊ ಎಲಿಗೆಂಟ್ ಆಗೈತಿ. ಬಟ್ ಇದು ಏನಂತ ಅಂದರೆ ಉಬ್ಬುತ್ತೆ ಸ್ಯಾರಿ. ಕೇವಲ ₹800 ಫ್ರೀ ಶಿಪ್ಪಿಂಗ್ ಆಗಿರುತ್ತೆ ಸ್ಯಾರಿ. ಇದು ಉಬ್ಬುತ್ತೆ. ನೀವು ತೊಗೊತೀನಿ ಅಂದರೆ ತೊಗೊಳ್ಳಿ, ಏನಿಲ್ಲ. ನಾನು ಫಸ್ಟೇ ಹೇಳ್ತೀನಿ, ಕ್ವಾಲಿಟಿ ಮಾತ್ರ ಸಖತ್ತಾಗಿರ್ತಿ. ಸ್ಯಾರಿ ಉಬ್ಬುತ್ತೆ ಉಟ್ಕೊಂಡ್ರೆ ಮಾತ್ರ. ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕು ಅನ್ಸಿದ್ರೆ ಆರಾಮ್ಸೆ ತೊಗೊಳ್ಳಿ ಆಯಿತಾ. ಲುಕ್ ಆಗೈತಿ ಕಾಣಿಸುತ್ತೆ. ಇದು ಸಿಂಗಲ್ ಪೀಸ್ ಐತಿ ಆಯಿತಾ. ಫಸ್ಟ ಹೇಳ್ಬಿಡ್ತೀನಿ ನನ್ನ ಕಡೆ ಯಾವ ಥರ ಪ್ಯಾಟರ್ನ್ ಇರ್ತವೆ, ಯಾಕಂದ್ರೆ ರಿಟರ್ನ್ ಬಂದರೆ ನನಗೂ ಲಾಸ್ ಆಗುತ್ತೆ, ನಿಮಗೂ ಕೂಡ ಲಾಸ್ ಆಗುತ್ತೆ. ಬ್ಲ್ಯಾಕ್ ಕಲರ್ ಅಂದರೆ ಯಾರಿಗೆ ಇಷ್ಟ ಇಲ್ಲರಿ ಹೆಣ್ಮಕ್ಳಿಗೆ? ಎಲ್ರಿಗೂ ಇಷ್ಟ ಅಲ್ಲ ಬ್ಲ್ಯಾಕ್ ಕಲರ್. ಸೊ ಬಾರ್ಡ್ರ್ ಕೂಡ ಹೆಂಗೆ ಅನ್ಸಾಕತ್ತೈತೆ ನೋಡ್ರಿ, ಇದು ಹೆಂಗೆ ಕಾಣ್ಸಾಕತ್ತೈತೆ ನೋಡ್ರಿ ಬಾರ್ಡ್ರ್. ವಾವ್, ಲುಕ್ ಎಷ್ಟು ವೈಟ್ ಇದ್ದವ್ರಿಗೆ ಅಂತೂ ಫೇರ್ ಆಗುತ್ತೆ ಗೈಸ್. ಇದು ಸ್ಯಾರಿ ಮಾತ್ರ ಸಖತ್ತಾಗಿರುತ್ತೆ, ಸಖತ್ತಾಗಿ ಸ್ಮೂತ್ ಐತಿ ಗೈಸ್. ಇದು ಬಟ್ಟೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಯಾವುದು ಸ್ಮೂತ್ ಐತಿ, ಯಾವುದು ಕ್ವಾಲಿಟಿ ಐತಿ ಅಂತೇಳಿ. ನಂಬರ್ 1 ಕ್ವಾಲಿಟಿ. ಇದ್ರಲ್ಲಿ ಕಲರ್ ತೋರಿಸ್ತೀನಿ ಅಂತ. ಇದ್ರದ್ದು ₹1000 ಆಗಿರುತ್ತೆ. ಸೊ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ ಗೈಸ್. ಇದು ಮೈಸೂರು ಸಿಲ್ಕ್ ಒಳಗಡೆ ಬರುತ್ತೆ, ಬಟ್ ಇದು ಮೈಸೂರು ಕ್ರೇಪ್ ಸಿಲ್ಕ್ ಅಲ್ಲ ಆಯಿತಾ. ಅದರ ಕಲರ್ ತೋರಿಸ್ಬಿಡ್ತೀನಿ. ಕಲರ್ ಎರಡೇ ಅದಾವು. ಅದ್ರಲ್ಲಿ ಕಲರ್ ಇದು ಮಾತ್ರ ಡೀಸೆಂಟಾಗಿ ಕಲರ್ ಐತಿ ಗೈಸ್. ಬೋರ್ಡ್ರು ನೋಡಕತ್ತಿರ್ಬೋದು. ಇದೊಂದು ಕಲರ್ ಕೇವಲ 1000 ಆಗುತ್ತೆ, ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಬ್ಯಾಂಗಲ್ ಕೂಡ ಫ್ರೀ ಆಗಿರುತ್ತೆ ಗೈಸ್. ಇನ್ನು ಇಳಕಲ್ ಸೀರೆ ಗೈಸ್. ಇಳಕಲ್ ಸೀರೆ ನಿಮ್ಮ ಅವ್ವ ಕೊಡಿಸ್ಬೇಕಂದ್ರೆ, ನಿಮ್ಮ ಆಂಟಿ ಕೊಡಿಸ್ಬೇಕಂತಂದ್ರೆ ಈಗ ಇವಾಗ ಫ್ಯಾಷನ್ ಆಗ್ಬಿಟ್ಟವ ಗೈಸ್ ಇಳಕಲ್ ಸೀರೆ. ಇದ್ರ ಪ್ರೈಸ್ ಕೇಳಿದ್ರೆ ಅಂದ್ರೆ ಇನ್ನೂ ಶಾಕ್ ಆಗ್ಬಿಡ್ತೀರ ನೀವು. ಇನ್ನು ಡಬಲ್ ಡಬಲ್ ಏನಾದರೂ ಒಂದು ಪೀಸ್ ಆದ್ರೂ ಮಾಡೋಕ್ಕಿಂತ ಎರಡೆರಡು ಪೀಸ್ ಆರ್ಡ್ರ್ ಮಾಡಿಬಿಡ್ತೀರ ನೀವು. ಅದ್ರಲ್ಲಿ ಕಲರ್ ಗೈಸ್. ಇದರಲ್ಲಿ ಕಾಟನು ಪಾಲಿಸ್ಟು, ಪ್ಯೂರ್ ಕಾಟನು ಇಲ್ಲ, ಪ್ಯೂರ್ ಪಾಲಿಸ್ಟು ಇಲ್ಲ, ಮಿಕ್ಸ್ ಕಾಟನ್ ಅಂತ ಹೇಳ್ತೀವಲ್ಲ ಆ ರೀತಿ ಮಿಕ್ಸ್ ಕಾಟನ್ ಐತಿ ಇದ್ರೊಳಗೆ. ಇದೊಂದು ಕಲರ್.
ಏನು ನೋಡಕತ್ತೀರಿ? ನಿಮ್ಮ ಅಮ್ಮಗ, ನಿಮ್ಮ ಅಜ್ಜಿಗೆ, ನಿಮ್ಮ ತಾಯಿಗೆ ಗಿಫ್ಟ್ ಕೊಡ್ಬೇಕಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಗೌರಿ ಗಣೇಶ ಹಬ್ಬಕ್ಕೆ, ದೀಪಾವಳಿಗೆ ಯಾವುದಕ್ಕಾದ್ರೆ ತಗೊಳ್ಳಿ ಗೈಸ್. ಇಲ್ಲಾಂದರೆ ಹಂಗೆ ಕೊಡ್ಬೇಕು ಅನ್ಸಿದ್ರೆ ಹಂಗೆ ಕೊಡಿ, ಉಟ್ಕೊಳಕ್ಕೆ ಆರಾಮ್ಸೆ ಏನಾಗಂಗಿಲ್ಲ. ಇದ್ರ ಪ್ರೈಸ್ ಬಂದು ಕೇವಲ ₹700 ಆಗಿರುತ್ತೆ. ₹700 ಫ್ರೀ ಶಿಪ್ಪಿಂಗ್ ಆಗಿರುತ್ತೆ ಗೈಸ್. ಇದೇನು ಇಳಕಲ್ ಸೀರೆ ನೀವು ನೋಡಿದ್ರಲ್ಲ, ಅದರಲ್ಲಿ ಈ ಕಾಜಿನ ಬಳೆ ಇದೇನು ಕಾಣಿಸಾತದಲ್ಲ, ಫುಲ್ಲು ಪ್ಯಾಕ್ ಆಗಿ ಎಲ್ಲಿ ನಿಮ್ಗೆ ಡ್ಯಾಮೇಜ್ ಆಗದೆ ನಿಮ್ಮ ಮನೆ ತಲುಪುವರೆಗೂ ಕೂಡ ಎಷ್ಟು ಸೇಫ್ ಆಗಿರಬೇಕು ಅಷ್ಟು ಸೇಫಾಗಿ ನಾನು ಪ್ಯಾಕ್ ಮಾಡಿಬಿಟ್ಟು ಈ ಇಳಕಲ್ ಸೀರೆ ಜೊತೆ ಒಂದು ಡಜನ್ ಬಳೆ ನಾನು ಫ್ರೀಯಾಗಿ ಕೊಡಕತ್ತೇನೆ. ಸೊ ಅವರಿಗೂ ಬೇಜಾರಾಗೋದು ಬೇಡ ಅಂತೇಳಿ ₹1,000 ಒಳಗಡೆ ಯಾರೆಲ್ಲ ನೀವು ತೊಗೊಂಡಿರ್ತೀರೋ ಅದ್ರಾಗ ಒಂದು ಡಜನ್ ಕಾಜಿನ ಬಳೆ ಫ್ರೀ ಆಗಿರುತ್ತೆ. ಇವಕ್ಕೂ ಗೊತ್ತು ನಿಮ್ಗೆ 70-80 ರೂಪಾಯಿ ಒಂದು ಡಜನ್ ಬಳೆಗೆ ಅಂತೇಳಿ. ಸೊ ಯಾವುದೇ ರೀತಿ ಇದ್ರಾಗ ಮೋಸ ಇಲ್ಲ. ಸೊ ಬ್ಯಾಂಗಲ್ಸ್ ಇದರಲ್ಲಿ ಕೂಡ ಕಲರ್ ನೋಡ್ಬೋದು. ಇವು ಕೂಡ ನಿನ್ನೆ ಅಷ್ಟೇ ಸ್ಟಾಕ್ ಬಂದೈತಿ. ಮತ್ತು ಇದ್ರದ್ದು ಕೂಡ ನೀವು ಬೇಕಾದ್ರೆ ಹೊರಗಡೆ ಸ್ಟೋರಲ್ಲಿ ಕೇಳ್ಕೊಂಡು ಬರ್ರಿ. ಇದರಲ್ಲಿ 200ಕ್ಕಿಂತ ಕಮ್ಮಿ ಯಾರೂ ಕೊಡೋದಿಲ್ಲ. ನಾನೇ ಕೊಟ್ಟಿದ್ದೀನಿ 200 ರೂಪಾಯಿ ಇವಕ್ಕೆ. ಇವನ್ ಕೂಡ 200 ರೂಪಾಯಿದು ವರ್ತ್ ಆಗಿರೋವಂಥ ಬ್ಯಾಂಗಲ್ಸ್ ನಿಮಗೆ ಫ್ರೀಯಾಗಿ ಸಿಗುತ್ತಾ ₹1,000 ಸೀರೆ ತೊಗೊಂಡವರಿಗೆ. ಇನ್ಯಾ ಕಿಟ್ ವೇರು, ಕುರ್ತೀಸು, ಇನ್ನು ಮಕ್ಕಳಿಗೆ ಆಯಿತಾ, 10 ವರ್ಷದಿಂದ 12 ವರ್ಷ, 14 ವರ್ಷದ ಮಕ್ಕಳಿಗೆ ಫ್ರಾಕು ಅದನ್ನೆಲ್ಲ ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ ಅಂತ, ತೋರಿಸ್ತೀನಿ ಅಂತ. ವಿಡಿಯೋ ಇಲ್ಲೇ ಫುಲ್ಲು ಲೆಂತ್ ಆಗ್ಬಿಡ್ತು. ಇದರಲ್ಲಿ ಎಷ್ಟು ವೇಸ್ಟಾಗಿ ಅನ್ನೆಸೆಸರಿ ಏನಾದರೂ ಮಾತಾಡಿದಂದ್ರೆ ಕಟ್ ಮಾಡಿ ಹಾಕ್ತೀನಿ ಅಂತ, ನಿಮಗೆ ನೋಡೋಕೆ ಬೋರ್ ಆಗ್ಬಾರ್ದು ಗೈಸ್ ಅದಕ್ಕೆ. ಮತ್ತು ಮೆಹಂದಿ ಕೂಡ ಅದಾವು. ಮೆಹಂದಿ ಕೂಡ ನಾನು ಹಾಕ್ತೀನಿ ನಿಮಗೆ ಹಬ್ಬಕ್ಕೆ ಹಾಕೊಳಕ್ಕೆ ಹೆಣ್ಣು ಮಕ್ಕಳಿಗೆ ಅಂತೇಳಿ. ಸೊ ಮೆಹಂದಿ ಯಾರ್ಯಾರಿಗೆಲ್ಲ ಸಿಗ್ತಾವಂತ ನಾಳೆ ವಿಡಿಯೋದೊಳಗೆ ನಾ ಹೇಳ್ತೀನಿ ಅಂತ. ಇವು ಮೆಹಂದಿ ಆಯಿತು. ಇನ್ನು ನಾ ತೋರಿಸಿದ್ನಲ್ಲ ಬ್ಯಾಂಗಲ್ಸ್, ಅವೆಲ್ಲ ನಾಳೆಗಿನ್ನ ವಿಡಿಯೋದೊಳಗೆ ಸಣ್ಣ ಮಕ್ಕಳಿಗೆ ಅವ್ರಿಗೆ ಫ್ರೀಯಾಗಿ. ಸೊ ಇವನ್ನೆಲ್ಲ ಒಳ್ಳೆ ಬಸ್ ಜೋಡಿಸಿಡ್ಬೇಕು ಗೈಸ್. ಇವೆಲ್ಲ ಬಂದಿರೋಂಥ ಸ್ಟಾಕಿಂದೆಲ್ಲ ಇವನ್ನೆಲ್ಲ ಜೋಡಿಸ್ತೀನಿ ಇಟ್ಟು ಯಾವ್ಯಾವೆಲ್ಲ ಆರ್ಡ್ರ್ ಆಗ್ಯಾವು ಅವನ್ನೆಲ್ಲ. ಮತ್ತು ಇವಾಗಷ್ಟೇ ವಿಡಿಯೋ ಹಾಕಿದ್ನೆಲ್ಲ, ಇವೆಲ್ಲ ಪ್ಯಾಕ್ ಆಗಬೇಕಾಗಿರುವಂಥದ್ದು ಮೈಸೂರು ಸಿಲ್ಕ್. ನಿಮ್ಗೆ ಕ್ಲೋಸಪ್ನೇ ತೋರಿಸ್ಬಿಡ್ತೀನಿ ಬ್ಯಾಂಗಲ್ಸ್ ಹೆಂಗದಾವ ಅಂತೇಳಿ. ಕಾಜಿನ ಬಳೆಗಳು ಗೈಸ್, ಹೆಣ್ಮಕ್ಳಿಗೆ ಏನು ಇಷ್ಟ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ, ಕಾಜಿನ ಬಳೆ ಹಾಕೊಳಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ನನಗೂ ಕೂಡ ಇಷ್ಟ ಆಗುತ್ತೆ. ಅವು ಯಾವಾಗಲೂ ಕೂಡ ನನ್ನ ಬ್ಯಾಂಗಲ್ಸ್ ಇದ್ದರೂ ಕೂಡ ನಾನು ಯಾವಾಗಲೂ ಕೂಡ ಕಾಜಿನ ಬಳೆನ ಹಾಕ್ಕೊತೀನಿ. ಸೊ ಇವು ಕೂಡ ಡಿಸೈನ್ ಅಷ್ಟೇ ಚೆನ್ನಾಗದಾವು. ಇವು ಟೋಟಲ್ ಫ್ರೀ ಆಗುತ್ತೆ 1,000 ಬಟ್ಟೆನ ತೊಗೊಂಡವ್ರಿಗೆ ಮಾತ್ರ. ಸೊ ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ವಿಡಿಯೋ ಇಷ್ಟ ಆಗಿತ್ತಿ ಅಂತ ಅಂದ್ಕೊಂಡ್ರೆ ಯಾರ್ಯಾರಿಗೆಲ್ಲ ಈ ಸೀರೆಗಳು ಇಷ್ಟ ಆಗಿರ್ತಾವೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಗೈಸ್. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಒಳಗೆ. ಮತ್ತು ಸ್ಟಾಕ್ ಬರೋಕ್ಕದ, ಸ್ಟಾಕ್ ಬಂದ ತಕ್ಷಣ ಅದನ್ನು ಕೂಡ ವಿಡಿಯೋ ಮಾಡತ್ತೀನಿ. ಇನ್ನು ನಾಳೆ ವಿಡಿಯೋದೊಳಗೆ ಟಾಪ್ ಕಲೆಕ್ಷನ್ ತೋರಿಸ್ತೀನಿ ಆಯಿತಾ. ಕುರ್ತೀಸು ಅವೆಲ್ಲ ತೋರಿಸ್ತೀನಿ, ಮತ್ತು ಕಿಟ್ ವೇರೆಲ್ಲ ತೋರಿಸ್ತೀನಿ. ಫ್ರಾಕ್ ಅವೆಲ್ಲ ಒಂದು 10 ವರ್ಷ 12 ವರ್ಷ ತನಕ ಬರುವಂಥ ಫ್ರಾಕು ಅವೆಲ್ಲ ಸ್ಟಾಕ್ ಬಂದವು. ಸೊ ಓಕೆ, ಇನ್ನು ಲೆಂತ್ ಭಾಳ ಆಗಿದೆ ಗೈಸ್. ಟಾಟಾ, ಬಾಯ್.